ನಾರಸಿಂಹನೇ. ಕಿಂಚಿತಾದ ಪೀಡೆಗಳು ಮುಂಚಿತಾಗಿ ಕಳೆಯಬೇಕು ಸ್ವಾಮಿ ಅಚ್ಯುತ. ಶ್ರೀ ಜನಾರ್ದನ ಅಭಿಮಾನಯನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಹೇ ಉಪೇಂದ್ರನೇ. ಇರಿಸು ಭಕ್ತರೊಳಗೆ ಪರಮ ಪುರುಷ ಶ್ರೀಹರೇ. ಇನ್ನು ಹುಟ್ಟಿಸಿದಕ್ಕೆ ಪಾಲಿಸೆನ್ನು ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವರಿಗೆ
ಅರ್ಥಿಯಿಂದ ಸಲಹುತ್ತಿರು ಕರ್ತೃಕೇಶವ.
ಮರೆಯದಲೇ ಹರಿಯ ನಾಮ ಬರೆದು ಓದಿ ಬೇಡುವರಿಗೆ ಕರೆದು ಮುಕ್ತಿ ಕೊಡುವನೇ ಆದಿಕೇಶವ. ಆಸೆಯಿಂದ ಮಾಡುವೇನು ದೋಷ ರಾಶಿ ನಾಶ ಮಾಡು ಶ್ರೀಕೇಶವ.
ಶರಣು ಹೊಕ್ಕೆನಯ್ಯ ನಿನ್ನ ಚರಣ
ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಬೋಧಿಸಯ್ಯ ಜ್ಞಾನ ಎನಗೆ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ.
ಅನೇಕ ಯೋನಿಗಳಲ್ಲಿ ಬಂದು ಬಂದು ನೊಂದೆನಯ್ಯ ನಿಂದು ಭವದ ಬಂಧ ಬಿಡಿಸು ತಂದೆ ಗೋವಿಂದ. ಇಷ್ಟು ಮಾತ್ರ ಬೇಡಿಕೊಂಬೆ ಶಿಷ್ಟರೊಳಗೆ ಇಷ್ಟು ಕಷ್ಟ ಬಿಡಿಸು ವಿಷ್ಣುವೇ. ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ವದನದಲ್ಲಿ
ಪಾಪ ಕಳೆದು ಹೋಗುವಂತೆ ಮಾಡು.
ರಸಿಕನೆಂದು ಹುಸಿಗೆ ಹಾಕದಿರೋ ಎನ್ನ ಹೃಷೀಕೇಶನೇ.
ವಾಸುದೇವನೇ
ಪುರುಷೋತ್ತಮ ನರಸಿಂಹ, ನರಸಿಂಹ.
ಭೇದ ಮಾಡದು ಹೇ ಅಧೋಕ್ಷಜ, ಕಾರುಗಾಣಿ ಸಯ್ಯ ಕೊನೆಗೆ ಬಾರ ಹಾಕಿರುವೆ ನಾರಸಿಂಹನೇ. ಮುಂಚಿತಾರ್ಥ ಪೀಡೆಗಳು ಮುಂಚಿತಾಗಿ ಕಳೆಯಬೇಕು ಸ್ವಾಮಿ ಅಚ್ಯುತ. ಶ್ರೀ ಜನಾರ್ದನ.
ಆಚಾರ ಬಂದ್ರು. ಹಂಗೆ ನಿಂದೆ ಹೋಗು, ಹಂಗೆ ಮುಂದೆ ಹೋಗೋ.
ಶ್ರೀಕೃಷ್ಣನೇ ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವರಿಗೆ ಖಾತ್ರಿಯಿಂದ ಸಲಹುವ ಕೇಶವ. ಅರಿಯದಲೇ ಹರಿಯ ನಾಮ ಓದಿ ಕೇಳಿದವರಿಗೆ ಕೆರೆದು ಮುಕ್ತಿ ಕೊಡುವನೇ ಆದಿಕೇಶವ. ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಶ್ರೀಶಕೇಶವ. ಶರಣು ಮುಕ್ತಿನಯ್ಯ ಎನ್ನ ಮರಣ ಸಮಯದಲ್ಲಿ
ನಿಮ್ಮ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ.
ತೋರಿಸನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನವೆನಗೆ
ಪಾಲಿಸುವ ಯಮನ ಬಾಧೆ ಬಿಡಿಸು ಮಾಧವ.
ಅನೇಕ ಯೋನಿಗಳಲ್ಲಿ ಬಂದು ಬಂದು ನೊಂದೆ ನಾನು,
ಇಂದು ಭವದ ಬಂಧ ಬಿಡಿಸು ತಂದೆ ಗೋವಿಂದ.
ನಿಲ್ಲಿಸಬೇಡ ಕೃಷ್ಣ, ಇಷ್ಟು ಮಾತ್ರ
ಬೇಡಿಕೊಂಬೆ ಶಿಷ್ಟರೊಡನೆ ಇಷ್ಟು ಕಷ್ಟ ಬಿಡಿಸು ವಿಷ್ಣುವೇ.
ಸ್ವಾಮಿಗಳು ಮುಂದೆ ಬಿಡ್ಬೇಕಂತೆ. ಸ್ವಲ್ಪ ಹಿಂದೆ ಬನ್ನಿ ಸ್ವಾಮಿಗಳು ಮುಂದೆ.
ಕೇಶವ.
ಎದ್ದು ಕೋಪ ಬುದ್ಧಿ ತೋರ
ಪದ್ಮನಾಭನೇ, ಕಿಂಕರನ್ನ ಮಾಡಿಕೊಳ್ಳ. ದಾಸನಾಗಲಿಲ್ಲ ನಾನು ಘಾಸಿ ಮಾಡದಿರು ವಾಸುದೇವನೇ.
ಪ್ರದ್ಯುಮ್ನನೇ ನೆನವೆನಯ್ಯ ದೀನ ಬಂದು ಎನಗೆ ಮುಕ್ತಿ ಪಾಲಿಸಿಂದು ಅನಿರುದ್ಧನೇ. ಸ್ಮರಿಸುವಂತೆ ಮಾಡು ಪ್ರೇಮ ಪುರುಷೋತ್ತಮ. ಪಾದ ಭಜಕ ನೆನೆಸು ಎನ್ನ ಭೇದ ಮಾಡಿ ಹೇ ಅಧೋಕ್ಷಜ. ತೋರಿಯನಗೆ ಪಾರುಗಾಣಿ ಸಯ್ಯ ಕೊನೆಗೆ ಬಾರ ಹಾಕಿರುವೆ ನಿನಗೆ ನಾರಸಿಂಹನೇ. ಕಿಂಚಿತಾದ ಪಾಪಗಳನ್ನು ಕಿಂಚಿತಾದ ಪೀಡೆಗಳನ್ನು ಕಿಂಚಿತಾಗಿ ಕಳೆಯಬೇಕು ಸ್ವಾಮಿ ಅಚ್ಯುತ.